Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಎಪಿಸೋಡ್ಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಲೈವ್ ಅಪ್ಡೇಟ್ಗಳು ಸಿಕ್ಕಿದೆ, ಒಂದಾಗಿ ನೋಡ್ತಾ ಹೋಗೋಣ. ತುಂಬ ಜನ ಕೇಳಿದಂಥ ಪ್ರಶ್ನೆ, ಯಾರು ಎಲಿಮಿನೇಟ್ ಆಗಿದ್ದಾರೆ ಇವತ್ತಿನ ಎಪಿಸೋಡ್ಲಿ ಅಂತ. ಆ್ಯಕ್ಚುಲಿ ಮೂರು ಗಂಟೆ ಮೂವತ್ತು ನಿಮಿಷದವರೆಗೆ ಏನು ಶೂಟಿಂಗ್ ನಡೆದಿದೆ ಅಲ್ಲಿವರೆಗೂ ಯಾವುದೇ ರೀತಿಯಾದ ಒಂದು ಎಲಿಮಿನೇಷನ್ ಕೂಡ ಆಗಿರಲಿಲ್ಲ. ಆದರೆ ಇವಾಗ ನಾನು ವಿಡಿಯೋ ಮಾಡೋ ಸಂದರ್ಭದಲ್ಲಿ ಒಂದು ಅಪ್ಡೇಟ್ ಬಂದಿದೆ, ಒಬ್ಬರು ಎಲಿಮಿನೇಟ್ ಅಂತ. ಬಟ್ ಇನ್ನೂ ಕನ್ಫರ್ಮ್ ಮಾಡ್ಕೊಂಡಿಲ್ಲ ನಾನು, ಕನ್ಫರ್ಮ್ ಆದಮೇಲೆ ಅಪ್ಡೇಟ್ ಮಾಡ್ತೀನಿ. ಬಟ್ ಏನಪ್ಪ ಅಂದರೆ ಒಬ್ಬ ಹುಡುಗ ಹೋಗ್ತಿರೋಂಥದ್ದು, ನಿಮ್ಗೆ ಆರಾಮಾಗಿ ಗೆಸ್ ಮಾಡ್ಬೋದು ಯಾರು ಅಂತ. ನೆಕ್ಸ್ಟ್ ಅದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಬರುತ್ತೆ, ಮಾತಾಡೋಣ, ಓಕೆನಾ? ಇದಾದಮೇಲೆ ಮಧ್ಯಾಹ್ನ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದೆ, ಸೊ ಅದ್ರ ಕೂಡ ನೀವು ನೋಡಿರ್ತೀರ. ಅಲ್ಲಿ ಲಾಯರ್ ಜಗದೀಶ್ ಅವ್ರು ಕಾಣಿಸ್ಕೋತಾ ಇಲ್ಲ, ಹೊರಗಡೆ ಕೂಡ ಒಂದಿಷ್ಟು ಇಶ್ಯೂಗಳನ್ನ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಬರುತ್ತೆ. ಸೊ ಇವಾಗ ಲಾಯರ್ ಜಗದೀಶ್ ಅವರು ಕೂಡ ಇವತ್ತಿನ ಎಪಿಸೋಡಲ್ಲಿ ಕಾಣಿಸ್ಕೊಳ್ಳಲ್ಲ, ಬರೋದಿಲ್ಲ ಅಂತ ಕನ್ಫರ್ಮ್ ಆಗ್ತಿದೆ. ನಾಳೆ ಏನಾದ್ರು ಬರ್ತಾರಂತ ಕಾದು ನೋಡಬೇಕು, ಬರೋ ಡೌಟ್ ಅಂತ ಅನ್ಸುತ್ತೆ. ಸೊ ಇದಾದಮೇಲೆ ಇವತ್ತಿನ ಎಪಿಸೋಡಲ್ಲಿ ತುಂಬ ಹೈಲೈಟ್ ಆಗುವಂಥದ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಮಂಜಣ್ಣನಿಗೋಸ್ಕರ ಡ್ಯಾನ್ಸ್ ಮಾಡ್ತಿರೋಂಥದ್ದು ಅವರ ತಂದೆಯವರಂತೆ. ಗುರು, ಇದಕ್ಕಿಂತ ಏನೇನು ಬೇಕು, ಮಗನಿಗೋಸ್ಕರ ತಂದೆ ಡ್ಯಾನ್ಸ್ ಮಾಡ್ತಿದ್ದಾರೆ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಫ್ಯಾಮಿಲಿ ವೀಕ್ ಇದ್ದಾಗ ಮಂಜಣ್ಣವ್ರ ಫ್ಯಾಮಿಲಿ ಬಂದಾಗ ಅವರ ತಂದೆಯವರು ನಮ್ಗೆ ತುಂಬ ಇಷ್ಟ ಆದರು. ಅವ್ರು ಮಾತಾಡುವಂಥ ರೀತಿ ಆಗ್ಬೋದು, ಅವ್ರು ಇರುವಂಥ ರೀತಿ ಆಗ್ಬೋದು, ಮತ್ತು ಸಖತ್ತಾಗಿದ್ದಾರೆ ಅಂತಲೇ ಹೇಳ್ಬೋದು ಹ್ಯಾಂಡ್ಸಮ್ ಆಗಿ. ಸೊ ಅವ್ರು ಇವಾಗ ಮಗನಿಗೋಸ್ಕರ ಡ್ಯಾನ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ಮಂಜಣ್ಣ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಅಂತಲೇ ಹೇಳ್ಬೋದು. ನಾನಂತೂ ಸಿಕ್ಕಾಪಟ್ಟೆ, ನನಗಂತೂ ತುಂಬ ಖುಷಿ ಆಯ್ತಪ್ಪ ಇದನ್ನು ಕೇಳಿ. ಆ್ಯಂಡ್ ಇಲ್ಲಿ ಅವ್ರ ತಂದೆ ಅವ್ರ ಮಗನಿಗೋಸ್ಕರ ಡ್ಯಾನ್ಸ್ ಮಾಡ್ತಾರೆ ಅನ್ನೋ ಒಂದು ವಿಷಯ ಕೇಳಿದಾಗಲೇ ನಮ್ಗೆ ಇಷ್ಟೊಂದು ಖುಷಿ ಆಗುತ್ತೆ. ಅಂದರೆ ಮಂಜಣ್ಣ ಅಲ್ಲಿ ಸಡನ್ ನೋಡಿದಾಗ ಹೆಂಗಿರ್ಬೋದು, ಮಸ್ತ್ ಇರುತ್ತೆ. ಜೊತೆಗೆ ಇವಾಗ ಮಂಜಣ್ಣ ಬದಲಾಗಿರುವಂಥ ರೀತಿ, ಅವರಿರುವಂಥ ರೀತಿ ನೋಡಿ ಆ ಜಿಗಳಿಗೂ ಕೂಡ ತುಂಬ ಖುಷಿಯಾಗಿದೆ. I think ನಾವು ಬಿಗ್ ಬಾಸ್ ಅವ್ರಿಗೆ thanks ಹೇಳಬೇಕು ಅಂತ ಅನ್ಸುತ್ತೆ. ಇವಾಗ ಅವರ ಮಗನ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ತಂದೆ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಾರೋ ಆ ರೀತಿ ಇವಾಗ ಮಂಜಣ್ಣ ಇದ್ದಾರೆ, ಅದೇ ರೀತಿ ಇರಲಿ, ಫ್ಯಾಮಿಲಿ ಚೆನ್ನಾಗಿ ಖುಷಿಯಾಗಿರಲಪ್ಪ ಅಷ್ಟೇ. ಇದಾದಮೇಲೆ ಭವ್ಯವ್ರಿಗೋಸ್ಕರ ಇವತ್ತು ಅವರ ಅಕ್ಕ ತಂಗಿ ಇವರಿಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾರಂತೆ, ಇದು ಎಕ್ಸ್ಪೆಕ್ಟೆಡ್. ಆ್ಯಂಡ್ ಅವ್ರ ಅಕ್ಕ ತಂಗಿಯಿಂದ ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ನಾವು ನೋಡ್ಬೋದು, ನೋಡೋಣ. ಇದಾದಮೇಲೆ ಹನುಮಂತ ಅಣ್ಣಗೋಸ್ಕರ ಧನು ಅಣ್ಣ ಡ್ಯಾನ್ಸ್ ಮಾಡ್ತಾರಂತೆ, ಇದು ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಧನು ಅಣ್ಣ ಯಾವ ಡ್ಯಾನ್ಸ್ ಮಾಡ್ತಾರಂತ ನೋಡೋಣ. ಜೊತೆಗೆ ವಿನೋದ್ ಅಂತ ಇದ್ದಾರಂತೆ, ಅವರು ಕೂಡ ಡ್ಯಾನ್ಸ್ ಮಾಡ್ತಾರಂತೆ. ವಿನೋದ್ ಯಾರಂತ ನಂಗೆ ಗೊತ್ತಿಲ್ಲ, ನೋಡೋಣ ಯಾವ ಥರ ಡ್ಯಾನ್ಸ್ ಇರುತ್ತೆ ಏನು ಕತೆ ಅಂತ. ಇದಾದಮೇಲೆ ಮೋಕ್ಷಿತ್ ಅವ್ರಿಗೋಸ್ಕರ ಅವರ ಸೀರಿಯಲ್ಗೆ ತಮ್ಮ ಇದ್ರ ಬಂದಿರಲ್ಲ ಅವರು, ಅವರ ತಮ್ಮ ಅಂತ ನೆನ್ಕೊಳ್ಳಿ. ಸೊ ಅವ್ರ ತಮ್ಮ ಇವಾಗ ಡ್ಯಾನ್ಸ್ ಮಾಡ್ತಿದಾರಂತೆ. ಸೊ ಅದು ಕೂಡ ಮಸ್ತು, ಇದು ಕೂಡ ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಇದಾದಮೇಲೆ ರಜತ್ಗೋಸ್ಕರ ಅವರ ಫ್ಯಾಮಿಲಿ ಡ್ಯಾನ್ಸ್ ಇರುತ್ತಂತೆ. ಅವರ ತಂದೆ ತಾಯಿ ಮತ್ತು ಹೆಂಡತಿ ಮೂರು ಜನ ಕೂಡ ಡ್ಯಾನ್ಸ್ ಮಾಡ್ಬೋದು ಅಂತ ಅನ್ಸುತ್ತೆ. ಅವ್ರ ಹೆಂಡತಿ ಅಂತೂ ಪಕ್ಕ ಡ್ಯಾನ್ಸ್ ಮಾಡ್ತಾರೆ ಅನ್ಸುತ್ತೆ, ಕಾದು ನೋಡೋಣ. ಇದಾದಮೇಲೆ ತ್ರಿವಿಕ್ರಮ್ ಅವ್ರಿಗೋಸ್ಕರ ನಮ್ಮ ರಂಜಿತ್ ಡ್ಯಾನ್ಸ್ ಮಾಡ್ತಾರಂತೆ, ಇದು ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಎಲ್ಲರ ಕಡೆಯಿಂದ ಒಂದು ಧಮಾಕ ಮಾಡೋಕ್ಕೆ ರೆಡಿ ಇದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿನ ಎಪಿಸೋಡಲ್ಲಿ ಮಸ್ತಾಗಿರುವಂಥ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತೂ ಸಿಗುತ್ತೆ, ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ಇವಾಗ ಒಬ್ಬರು ಎಲಿಮಿನೇಟ್ ಆಗಿ ಹೋಗ್ತಾರೆ. ಸೊ ಆ ಸ್ಪರ್ಧಿ ಹುಡುಗ ಆಗಿದ್ದಾರೆ. ಸೊ ಒಂದು ಗೆಸ್ ಮಾಡ್ತಾಯಿರಿ, ನೆಕ್ಸ್ಟ್ ವೀಡಿಯೋ ಜೊತೆ ಕನ್ಫರ್ಮ್ ಮಾಡ್ಕೊಂಡು ಮತ್ತೆ ಬರ್ತೀನಿ. ಸಿಗೋಣ ಮತ್ತೆ. Thank you guys, love you guys, bye.